ಸರ್ ಹಾಕಂತೀರಾ? Okay okay.
ಆ ಕಡೆ ತಿರುಗ್ಬಿಟ್ರ, ಆ ಕಡೆ ತಿರುಗ್ಬಿಟ್ರ.
ಅಣ್ಣ ಅಣ್ಣ ಸೈಡ್ ಅಣ್ಣ. ಭಟ್ರೆ.
ಹಾಂ, ಬನ್ನಿ ಬನ್ನಿ.
ಅವಾಗ ಅವಾಗ ಬಿಡ್ತಾ ಇರ್ತಾರೆ ಅವರು.
ಏನೋ ಒಂದು ಸಂಕಲ್ಪ ಮಾಡಿದ್ದಾರೆ.
ಅಲ್ಲೇ ಇದು ಎಲ್ಲಿ ಹೋಗ್ತಾ ಇದ್ದೀರೋ? LCD ಮುಗಿದ ಯಜಮಾನ್ರೆ, ಹಂಗೆ ಆ ಕಡೆ ಬರ್ರಿ ಯಜಮಾನ್ರೆ.
ಕುತ್ಕೊಂಡು ಬಿಡು, ನಾನು ತೊಗೊಳ್ತಾ ಇದ್ದೀನಿ.
ನೀವು ಲೇಟಾಗಿ ಇಟ್ಟಿದ್ದೀರಲ್ಲ ಮತ್ತು ಇದೂ ಇಲ್ಲ, ನೈಟ್ ಲ್ಯಾಂಡಿಂಗ್ ಇಲ್ಲ, ನಾಗೂರು ನೈಟ್ ಲ್ಯಾಂಡಿಂಗ್ ಮಾಡಿಲ್ಲ.
ನೈಟ್ ಲ್ಯಾಂಡಿಂಗ್ ಇಲ್ಲ. ಆಗ್ತಾ ಇದೆ ಸರ್, ರೆಡಿ ಆಗ್ತಾ ಇದೆ ಸರ್.
ಹ್ಞೂ, ಕಾಲು ಹುಷಾರು. ಇಲ್ಲ, ನಂದು ನಿಮಗೆ ಎರಡು.
ಚಲೋ.